ವಾಲ್ಮೀಕಿ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಮಹಿಳಾ ಹೋರಾಟಗಾರ್ತಿ ಮಂಜುಳಾ ಕೋಟೆ ಶ್ರೀನಿವಾಸ್ ರವರು ತಮ್ಮ ಮೂವತ್ತೇಳನೇ ಹುಟ್ಟುಹಬ್ಬವನ್ನು ಅಪಾರ ಬಂಧು ಮಿತ್ರರು ಹಾಗೂ ಸಂಘದ ಪದಾಧಿಕಾರಿಗಳೊಂದಿಗೆ ನಗರದ ಪತ್ರಕರ್ತರ ಭವನದಲ್ಲಿ ಆಚರಿಸಿಕೊಂಡರು. ಈ ವೇಳೆ ವಿವಿಧ ಸಂಘಟನೆಗಳ ಮುಖಂಡರು ಮಂಜುಳಾ ಶ್ರೀನಿವಾಸ್ ರವರ ಹೋರಾಟಗಳನ್ನು ಮೆಲುಕು ಹಾಕುವುದರ ಜೊತೆಗೆ ಅವರಿಗೆ ಇನ್ನೂ ಹೆಚ್ಚು ಉನ್ನತ ಸ್ಥಾನಗಳು ಲಭಿಸಲಿ ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ನಾರಾಯಣಸ್ವಾಮಿ, ವೇಮಗಲ್ ಯಲ್ಲಪ್ಪ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಚಲಪತಿ, ಶೇಷಾದ್ರಿ, ವೆಂಕಟ್, ಶ್ರೀನಿವಾಸಪುರ ನಾಗರಾಜ್, ಎಸ್ವಿಪಿ ಪ್ರದೀಪ್, ಗುರುಮೂರ್ತಿ, ವಿಜಯ್ ಕುಮಾರ್, ರೈತ ಸಂಘದ ಮಂಜುನಾಥ್, ಆನಂದ್ ಜೀವಿ ಮುಂತಾದವರು ಹಾಜರಿದ್ದರು.
ಚೆನ್ನಾಗಿರ್ತದೆ. ಇಬ್ಬರೇ ಇಟ್ಕೊಳ್ಳಿ ಸರ್. Good good sir. ಸ್ವಲ್ಪ ಸ್ವಲ್ಪ ನೋಡಿ ಮೇಡಮ್. ದಯವಿಟ್ಟು ವೆಂಕಟ್ ಸರ್ ಬರ್ಬೇಕಿಲ್ಲ. ವೆಂಕಟ್ ಸರ್ ವರ್ಷ ಸರಿಯಾಗಿ ಬರ್ಬೇಕು. ಬಾಪ್ಪ, ಬನ್ನಿ. ಮೇಲೆ ಬಂದ್ಬಿಡು, ಕೇಕ್ ಕಟ್ ಮಾಡೋದು. ಹಾ, ಬನ್ನಿ, ಅದು ಚೆನ್ನಾಗಿರ್ತದೆ. ಅವ್ರು ಕೇಕ್ ಕಟ್ ಮಾಡೋದು ಇಬ್ಬರೇ ಕಟ್ ಮಾಡೋದು ಚೆನ್ನಾಗಿರೋದು. ಸರ್, ಈ ಕಡೆ ನೋಡಿ ಸರ್. ವೆಂಕಟ್ ಸರ್ ಅವರೇ, ಆ ಕಡೆ ನೋಡಿ ದಯವಿಟ್ಟು.
ಅಣ್ಣ, ಆಯ್ತು.
ಒಂದು ಮನವಿ ಮಾಡ್ತಾ ಇದ್ದೀನಿ. ಮೇಡಮ್ ನಾವು ಊಟದ ಹಾಕ್ತಿರೋ ಸಂದರ್ಭದಲ್ಲಿ ಒಂದು ಊಟ ಅರೇಂಜ್ ಮಾಡಿದ್ದಾರೆ. ಸಿಂಪಲ್ ಊಟ, ಆರಾಮಾಗಿ ತಿನ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬನ್ನಿ.
Okay madam.
Veg ಊಟ, ಶನಿವಾರ ಅಲ್ವಾ, ವೆಜ್ ಊಟ ಮಾಡಿದ್ದಾರೆ. ಎಲ್ಲರೂ ಆನಂದ ತಿನ್ಕೋಗ್ಬೇಕಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ. ಅದು ನಮ್ಮ
ಮಂಜಕ್ಕ ಇಲ್ಲಿ.
ಆನಂದವಾಗಿ.
ಓಕೆ ಅಣ್ಣ.
ಬೇಗ ಬೇಗ ನಾಗರಾಜ್ ಸರ್, ನಿಮ್ಮ ಅಭಿಮಾನ ನಮಗೆ ಗೊತ್ತು, ಬನ್ನಿ ಸರ್. ನಿಮ್ಮ ಅಭಿಮಾನ.
ನಮ್ಮ ನಾಗೇಶ್ ಸರ್ ಶ್ರೀನಿವಾಸ ಬಂದಿರೋ ಕೇಕ್ ತಿನ್ಸಿಲ್ಲ ಮೇಡಮ್ ಅವ್ರಿಗೆ.
ಎಲ್ಲರದು ಇಲ್ಲಿ ಏನು ಎಲ್ಲ ಕೇಕ್ ಕಟ್ ಮಾಡ್ಸಿರೋರೆಲ್ಲ ಊಟ ರೆಡಿ ಇದೆ. ಊಟ ಮಿಸ್ ಮಿಸ್ ಮಾಡ್ಬೇಡ್ರಿ, ಯಾಕಂದ್ರೆ ಈ ಊಟ ಉಳಿದೋಗುತ್ತೆ. ಇಲ್ಲಿ ಎಲ್ಲರೂ ಎಲ್ಲರೂ ಅಂತ ಮಾಡ್ಸಿದೀವಿ. ಎಲ್ಲರೂ ಮನಸ್ಫೂರ್ತಿಯಾಗಿ ಮೇಡಮ್ ಅವ್ರ ಬರ್ತ್ಡೇ ವಿಶೇಷ ಮಾಡ್ಬಿಟ್ಟು ಪ್ರತಿಯೊಬ್ಬರು ಊಟ ಮಾಡಬೇಕಂತ ನಮ್ಮಲ್ಲಿ ವಿನಂತಿ. ನೀವು ಇಲ್ಲಿ ಕೂತ್ಕೊಂಡಿರೋದಲ್ಲ, ನಿಮ್ದು ತುಂಬಾ ಜವಾಬ್ದಾರಿಗಳಿದೆ. ನೀವು ಹೊರಗಡೆ ಎಲ್ಲ ಹೋಗಿ ಇಲ್ಲೆಲ್ಲ ಸ್ವಲ್ಪ ಪ್ಲಾನ್ ಮಾಡುವ ಎದ್ದೇಳ್ರಿ ನೀವು.